ಈಗ ನೀವು ಪೇಷನ್ಸ್ ಅಂದಾಗ ನನಗೆ ಥಟ್ಟಂತ ಒಂದು ಮೈಂಡ್ಗೆ ಬಂತು, ತಾಳ್ಮೆ ಅನ್ನೋದು ಮನುಷ್ಯನ ಜೀವನದಲ್ಲಿ ಎಷ್ಟು ಬಹಳ ಮುಖ್ಯ ಆಗುತ್ತೆ ಅಲ್ವಾ? ಅಂದ್ರೆ ದುಡ್ಡು ಬರೋದಕ್ಕೂ ಕೂಡ ತಾಳ್ಮೆ ಇರಬೇಕು ಅಂತ ನೀವು ಹೇಳ್ತೀರಾ?
ಎಲ್ಲದಕ್ಕೂ ಮೇಡಮ್.
ಹಾ.
ಸೊ ಎಲ್ಲದಕ್ಕೂ ಇದು ವಿಶ್ವ ನಿಯಮ ಇದು.
ಹ್ಮ್
See, some of them are very common to everybody. So this is just like gravity. I mean, just ಇಲ್ಲಿ ಪೆನ್ ಇದೆ, I just drop this pen, ಬಿತ್ತ ಕೆಳಗಡೆ.
ಹ್ಮ್
ನೀವು ಏನಾದರೂ ತೆಗೆದುಕೊಂಡ್ಬಿಟ್ರು ಬೀಳುತ್ತೆ, ಮೇಡಮ್ ತೊಗೊಂಡ್ಬಿಟ್ರು ಬೀಳುತ್ತೆ, ಬಿಲ್ಡಿಂಗ್ ಮೇಲಿಂದ ನಾನು ಹೋಗಿ ಬೀಳ್ತೇನೆ. Anantha vishwa acharya ಅಂತ ಏನು ನಿಂತ್ಕೊಬಿಡಲ್ಲ, ಅಲ್ಲೇನೇ ಅಥವಾ ಮೇಲಕ್ಕೆ ಹೋಗ್ಬಿಡಲ್ಲ, ಕೆಳಗಡೆನೇ ಬೀಳೋದು.
ಹೌದು. ಹ್ಮ್
Law of gravity is same for everybody.
ಹ್ಮ್
ಎಲ್ಲರಿಗೂ ಒಂದೇ ಗುರುತ್ವಾಕರ್ಷಣ ಅನ್ನುವಂಥದ್ದು. ಹಾಗಾಗಿ ಕೆಲವು ನಿಯಮಗಳು, ವಿಶ್ವ ನಿಯಮಗಳು ಅಂತ ಏನು ಕರಿತೇವೋ ಅದು ಎಲ್ಲರಿಗೂ ಭೌತಿಕ ಜಗತ್ತಲ್ಲಿ ಎಲ್ಲರಿಗೂ ಸೇಮ್ ಟು ಸೇಮ್. ಸೊ ಹಾಗಾಗಿ ಕಾಲಾಯ ತಸ್ಮಯೇ ನಮಃ, ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ.
ಹ್ಮ್
ಕಾಯುವ ಸಮಯ ಏನು ಆ ತಾಳ್ಮೆ ನಿಮ್ಮಲ್ಲಿದ್ದರೆ ಮಾತ್ರ, ಟೈಮ್ಗೆ ಟೈಮ್ ಕೊಡಬೇಕು, ಆಗ ಮಾತ್ರ ಎಲ್ಲವನ್ನು ಬದಲಾಯಿಸ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್
So time is a biggest healer. Best doctor ಯಾರು ಗೊತ್ತಾ? ಟೈಮ್.
ನಿಜ.
ಟೈಮ್ ಕೊಟ್ಟು ನೋಡಿ.
ಹೌದು. ಇನ್ನು ಗುರೂಜಿ, ನಿಮ್ಮ ಮುಂದಿನ ವರ್ಕ್ಶಾಪ್ ಕುರಿತು ಹೇಳೋದಾದ್ರೆ ನಮ್ಮ ವೀಕ್ಷಕರಿಗೆ ಯಾವಾಗಿರುತ್ತೆ, ಸೊ ಯಾರ್ಯಾರೆಲ್ಲ ಬರಬಹುದು ಅಂತ?
ಎಸ್, ಜುಲೈ 28ನೇ ತಾರೀಕು ವರ್ಕ್ಶಾಪ್ ಇದೆ.
ಹ್ಮ್
ಪ್ರತಿ ತಿಂಗಳು ಕೊನೆಯ ವಾರದಲ್ಲಿ ವರ್ಕ್ಶಾಪ್ ಇದೆ ಸದ್ಯಕ್ಕೆ. ಮುಂದೆ ಪ್ರತಿ ವಾರನೂ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ. ತುಂಬ ರಶ್ ಇದೆ ಈ ನಡುವೆ.
ಹ್ಮ್
ಸೊ ಹಾಗಾಗಿ ಯಾರು ಬರಬೇಕು ಅಂತಂತಂದರೆ, ಏನೋ ಯಾರಿಗೆ ಕರ್ಮ ಕಳೆದಿರುತ್ತೋ ಅವ್ರು ಮಾತ್ರ ಬರಬೇಕು. ಯಾರೆಲ್ಲ ಸುಮ್ಮನೆ ನೋಡ್ತಿದ್ದೀರೋ, ಏನೂ ಪಾಲನೆ ಮಾಡ್ತಿಲ್ವೋ ಅವ್ರು ಯಾರೂ ಬರಬಾರ್ದು. ಸೊ ಹಾಗಾಗಿ ಇದು ಎಲ್ಲರಿಗೂ ಅಲ್ಲ, ಯಾರು ನಿಜವಾಗ್ಲೂ ಕರ್ಮ ಕಳೆದುಕೊಂಡು ನಾನು ಏನೋ ಸುಸಂಸ್ಕೃತನಾಗಿ ಒಳ್ಳೆ ರೀತಿಯಲ್ಲಿ ಶ್ರೀಮಂತನಾಗಬೇಕು ಬಿಸ್ನೆಸ್ ಮಾಡಿ ಅನ್ನೋರು ಮಾತ್ರ ಬರಬೇಕು. ಕೆಟ್ಟ ರೀತಿಯಲ್ಲಿ ಈಗ ದಿಢೀರ್ನೆ ನಾಳೆ ನಾಳಿದ್ದು ಬಿಸ್ನೆಸ್ I mean ಶ್ರೀಮಂತನಾಗಬೇಕು ಅನ್ನೋರು ದಯವಿಟ್ಟು ಬರೋಕ್ಕೆ ಹೋಗಬೇಡಿ. It's not a MLM Ponzi scheme, get rich quick scheme ಅಲ್ಲ. ಸೊ ಒಳ್ಳೆ ರೀತಿಯಲ್ಲಿ ಶ್ರೀಮಂತರಾಗುವಂಥದ್ದು. ಸೊ ಅಂಥವ್ರು ಮಾತ್ರ ಬನ್ನಿ, ಕರ್ಮ ಕಳೆದವ್ರಿಗೆ ಮಾತ್ರ ಈ classes. Yes madam.
Guruji, ಈಗ ನಿಮ್ಮ ವರ್ಕ್ಶಾಪ್ಗೆ ಸೇರ್ಕೊಂಡವರು ಈಗ ಸಪೋಸ್ ಈ 2024ರಲ್ಲಿ ಜಾನಲ್ಲಿ ಬಂದ್ರು ಅಂತ ಅನ್ಕೊಳ್ಳಿ, ಎಷ್ಟು ತಿಂಗಳುಗಳ ಕಾಲ ಅಥವಾ ಎಷ್ಟು ವರ್ಷಗಳ ಕಾಲ ಅವರು ಇದೇ ರೀತಿ ವರ್ಕ್ಶಾಪ್ ಅನ್ನ ಕಂಡಕ್ಟ್ ಮಾಡ್ತಾ ಇರಬೇಕು, ಯಾವಾಗ ಶ್ರೀಮಂತರ ಆಗ್ತಾರೆ ಅಂತ? ಅಂದ್ರೆ ಯೂಶಲಿ ವೀಕ್ಷಕರಿಗೆ ಡೌಟ್ ಇರುತ್ತಲ್ಲ, ನಾವು ವರ್ಕ್ಶಾಪ್ಗೆ ಹೋದ್ಮೇಲೆ ನಾವು ಯಾವಾಗ ಶ್ರೀಮಂತರಾಗ್ತೀವಿ, ಎಷ್ಟು ವರ್ಷ ತೆಗೆದುಕೊಳ್ಳುತ್ತೆ ಟೈಮ್ ಅಂತ. ಸೊ ಹೀಗಾಗಿ.
Yeah, I mean, it depends from person to person, madam. It's like ಎಲ್ಲರಿಗೂ 100 ಜನಕ್ಕೆ ಕಾಯಿಲೆ ಬಂದಿರುತ್ತೆ, 100 ಜನಕ್ಕೂ ಡಾಕ್ಟ್ರ್ ಒಬ್ಬರೇ, 100 ಜನಕ್ಕೂ ಮೆಡಿಸಿನ್ ಕೊಡ್ತಾರೆ.
hmm ಹ್ಮ್ ಹ್ಮ್
ಎಲ್ಲರಿಗೂ ಒಂದೇ ಟೈಮ್ಗೆ ಹೀಲ್ ಆಗಬೇಕು ಅಂತಂತಲ್ಲ.
ನಿಜ.
ಸೊ ಕೆಲವರಿಗೆ ತುಂಬ ವೇಗವಾಗಿ ಆಗ್ಬೋದು, ಕೆಲವರು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಎಲ್ಲರಿಗೂ ಆಗುವಂಥದ್ದು ಮಾತ್ರ ಗ್ಯಾರಂಟಿ.
ಹ್ಮ್ ಓಕೆ.
ಸೊ ಎಲ್ಲರೂ ಶ್ರೀಮಂತರಾಗ್ಬೋದು.
ಹ್ಮ್
ನೀವು ನಮ್ಮ money is happiness Anantha Vishwa Acharya ಅಂತ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ರೆ ಅದು ಎಷ್ಟು ಸಾವಿರಾರು ಮಂದಿ ಟೆಸ್ಟಿಮೋನಿಯಲ್ಸ್, ಅವ್ರಿಗಾಗಿರೋ ಅನುಭವಗಳನ್ನ ಹಂಚ್ಕೊಳ್ತಾರೆ. So if I have to again say, ಎಷ್ಟು ಜನಕ್ಕೆ ಸಾಲ ತೀರಿದೆ, ಎಷ್ಟು ಜನಕ್ಕೆ ಆರೋಗ್ಯ ಸರಿ ಹೋಗಿದೆ, ಎಷ್ಟು ಜನಕ್ಕೆ ಬಿಸ್ನೆಸ್ ಅಭಿವೃದ್ಧಿ ಆಗಿದೆ ಅಂತ I have so many examples. ತುಂಬ ಜನ ನನ್ನ ಪರ್ಸ್ನಲ್ ಮೀಟಿಗೆ ಬಂದಾಗ they share it with me. ಅದು ಅಲ್ಲದೆ ವರ್ಕ್ಶಾಪಲ್ಲೂ ಹೇಳ್ತಿರ್ತಾರೆ. ಸೊ ಹಾಗಾಗಿ ತುಂಬ ನಿದರ್ಶನಗಳಿದೆ. I am one of the examples. I myself was in debt. So ನಾನು ಸರಿ ಹೋಗಿರೋದೇ ನನಗೆ ಗ್ರೇಟ್ ಅಂತ ನನಗನ್ಸಿ ನಾನು ಹಂಚ್ಕೊಳ್ತಿರೋವಂಥದ್ದು ತುಂಬ ಜನಕ್ಕಾಗಿದೆ, ಎಲ್ಲರಿಗೂ ಆಗುತ್ತೆ. ಅದಕ್ಕೆ ಪ್ರತಿ ಸಲ ನಾನು ಹೇಳ್ತಿರ್ತೇನೆ, ಇದು ಕಲಿಯುಗ ಆಗಿರೋದಕ್ಕೆ ಎಲ್ಲರನ್ನೂ ಪರೀಕ್ಷಿಸಿ, ನೀವು ಸುಮ್ಮನೆ ನಂಬಾರ್ದು. ನನ್ನನ್ನು ಸೇರಿಸಿ ನಾನು ಹೇಳ್ತಿರುವಂಥದ್ದು. Don't just trust me, but test me. You have the right to test. Test, ನಾನು ಹೇಳಿರೋದೆಲ್ಲ ಪಾಲನೆ ಮಾಡಿ, ನೀವು ಟೆಸ್ಟ್ ಮಾಡಿ, ನಿಮಗೆ ವರ್ಕ್ ಆದರೆ ಮಾತ್ರ ಬನ್ನಿ.
Okay Guruji. Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.